ಏನ್ ಮಾಡತ್ತೀರಿ ಎಲ್ಲಾರು? ಅಭ್ಯಾಸ ಮಾಡತ್ತೀರಿ? ಹಂಗ ನಿಮ್ ಜೊತೆ ಮಾತಾಡ್ಬೇಕು ಅನಿಸ್ತು, ಅದಕ್ಕೆ ಬನ್ನಿ. ಒಂದ್ ಸೀಕ್ರೆಟ್ ಹೇಳ್ಬೇಕು ಅಂತ ಅನ್ಕೊಂಡೇನಿ. ತಮ್ಮನೆಲ್ಲಾಗೂ ನೋಡಿರ್ತಾರ ನೀವು. ಏನಿದ ಸೀಕ್ರೆಟ್? ಏನ್ ದೊಡ್ಡ ಸೀಕ್ರೆಟ್ ಏನಲ್ಲ, ಅದರ ದೊಡ್ಡ ಸೀಕ್ರೆಟ್ TET ಎಕ್ಸಾಮಿಗೆ ಸಂಬಂಧಪಟ್ಟಂಗ. TET ಆಗ್ಲಿ, ಮುಂದೆ ಬರೆಯುವಂತ GPSTR, PSTR ಆ ಎಕ್ಸಾಮ್ಗಳಿಗೂ ಆಗಲಿ, ಕ್ವಶನ್ಸ್ ಎಲ್ಲಿಂತ್ರ ಅರೈಸ್ ಆಗಬಹುದು ಅನ್ನುವಂತಹ ಒಂದು ಸಣ್ಣ ಹಿಂಟ್ ಅಷ್ಟ. ಈಗ ನೀವೆಲ್ಲರೂ ಕ್ಲಾಸ್ಗಳನ್ನ ಕೇಳ್ತಿರ್ತಾರೆ, ನೋಟ್ಸ್ಗಳನ್ನ ಮಾಡ್ತಿರ್ತಾರೆ, ಅದ್ರ ಜೊತೆ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಗಳನ್ನ ಬಿಡಿಸ್ತಿರ್ತಾರೆ, ಕ್ವಶನ್ ಬ್ಯಾಂಕ್ ಕೂಡ ಇರ್ತದ, ಇದನ್ನೆಲ್ಲ ಮಾಡ್ತಿರ್ತಾರೆ. ಅಂದ್ರೆ ಒಂದು ವೇ ಆಫ್ ಥಿಂಕಿಂಗ್ ಒಳಗೆ ನೀವು ಎಕ್ಸಾಮಿನೇಷನ್ ಪ್ರಿಪರೇಷನ್ ಆಗ್ತಿರ್ತಾರೆ. ಟೈಮ್ ಟೇಬಲ್ ಹೆಂಗ ಮಾಡ್ಕೊಂಡ್ರೆ ನನಗೆ ಗೊತ್ತಿಲ್ಲ. ಒಬ್ಬೊಬ್ಬರ ಬಹಳ ಜನ ವರ್ಕ್ ಮಾಡ್ಕೋತಾನ ಎಕ್ಸಾಮ್ ಪ್ರಿಪರೇಷನ್ ಆಗ್ತಿರ್ತಾರೋ, ಅಂತವ್ರು ಅದಾರ ನಮ್ಮ ಸಬ್ಸ್ಕ್ರೈಬರ್. ಆಮೇಲೆ ಒಬ್ಬೊಬ್ಬರ ಪೂರ್ತಿ ಹೋಲ್ ಡೇನು ಇದು ಕೊಟ್ಟಿರ್ತಾರೋ, ಅಂತವ್ರು ಅದಾರಿ. ನಿಮ್ದ ಆಗೋ ಚಾನ್ಸ್ ಹೆಚ್ಚಿರ್ತದ, ಯಾಕಂದ್ರೆ ಹೆಚ್ಚಿದಕ್ಕೆ ಟೈಮ್ ಕೊಟ್ಟಾರೆ ಅಂದ್ರೆ ನೆಕ್ಕಿ ಆಗೇ ಆಗ್ತದ ಟೈಮ್. ಮತ್ತೆ ಈ ವರ್ಕಿಂಗ್ ದವ್ರದ್ದು ಆಗಂಗಿಲ್ಲ ಅಂತಲ್ಲ, ಅವ್ರದ್ದು ಆಗ್ತದ. ನಮ್ ಸಬ್ಸ್ಕ್ರೈಬರ್ಗಳ್ದು ಎಲ್ಲಾರ್ದು ಆಗ್ತದ. ಯಾಕೆ ಹಿಂಗ್ ಹೇಳತ್ತೀನಿ ಅಂದ್ರೆ, ಫಸ್ಟ್ ಯಾವುದೇ ಎಕ್ಸಾಮಿನೇಷನ್ ಬರೀಬೇಕು ಅಂದ್ರೆ ನಮ್ಮ ಮೈಂಡ್ ಸೆಟ್ ಮತ್ತ ವೆರಿ ಇಂಪಾರ್ಟೆಂಟ್ ಸ್ಮಾರ್ಟ್ ಸ್ಟಡಿ. ಒಂದು ಸ್ಮಾರ್ಟ್ ಸ್ಟಡಿ ನನಗೆ ಅರ್ಥ ಆಗಂಗಿಲ್ಲ. ಸ್ಮಾರ್ಟ್ ಸ್ಟಡಿ ಅಂದ್ರೆ ಒಬ್ಬೊಬ್ರು ಏನಂತಾರೋ, ಒಬ್ಬೊಬ್ರು ಏನ್ ತಿಳ್ಕೊಂಡಿರ್ತಾರೋ, ಈ ಹಾರ್ಡ್ ಸ್ಟಡಿಗೂ ಸ್ಮಾರ್ಟ್ ಸ್ಟಡಿಗೂ ಅಥವಾ ಈ ಹಾರ್ಡ್ ವರ್ಕ್ ಸ್ಮಾರ್ಟ್ ವರ್ಕಿಗೆ ಡಿಫ್ರೆನ್ಸ್ ಯಾವ ರೀತಿ ಮಾಡ್ತಿರ್ತಾರ ಅಂದ್ರೆ, ಹಾರ್ಡ್ ವರ್ಕ್ ಅಂದ್ರೆ ಬಹಳ ಅಭ್ಯಾಸ ಮಾಡೋದಂತ, SMART WORK ಅಂದ್ರೆ ಸ್ವಲ್ಪ ಅಭ್ಯಾಸ ಮಾಡೋದಂತ. ಆಕ್ಚುಲಿ ಹಂಗಲ್ಲದ. ನನ್ನ ಪ್ರಕಾರ SMART WORK ನಡಿಬೇಕು ಅಂದ್ರೆ ಮೊದಲು ಹಾರ್ಡ್ ವರ್ಕ್ ಆಗ್ಲೇಬೇಕು. ಫಸ್ಟ್ ನೀವು ಎಲ್ಲವನ್ನ ಚೆನ್ನಾಗೆ ಟೈಮ್ ಕೊಟ್ಟ ಓದ್ಕೊಳಕ ಬೇಕ. ಆಮೇಲೆ ಅದ್ರಾಗಿಂದ ಪಾಯಿಂಟ್ಸ್ ಗಳನ್ನ ತೆಗೆದ ಎಕ್ಸಾಮಿನೇಷನ್ ಸಂಬಂಧ ಅಥವಾ ಕ್ವಶನ್ ಪೇಪರ್ ತಯಾರಕರ ಯಾವ ರೀತಿ ಕ್ವಶನ್ಸ್ ಗಳನ್ನ ಹಾಕಬಹುದು ಅನ್ನುವಂತಹ ಥಿಂಕ್ ಮಾಡ್ತಾವಲ್ಲ ನಾವ, ಅದ SMART WORK. ವರ್ಕ್ದಾಗ ಸ್ಮಾರ್ಟ್ ಇರಂಗಿಲ್ಲ, ಥಿಂಕ್ದಾಗ ಸ್ಮಾರ್ಟ್. ಅದಕ್ಕೆ ನಾ ಸ್ಮಾರ್ಟ್ ಥಿಂಕ್ ಅಂತ ಹೇಳಿ ಕರಿತೇನೆ, SMART WORK ಅಂತ ಹೇಳಿ ಕರೆಯಂಗಿಲ್ಲ. ವರ್ಕ್ ಹಾರ್ಡ ಮಾಡ್ಬೇಕು ನೀವು. ಸ್ಮಾರ್ಟ್ ಅಂದ್ರೆ ಸಣ್ಣ ವರ್ಕ್ ಮಾಡಬಾರ್ದು, ಕೆಲಸ ಹೆಚ್ಚ ಮಾಡ್ಬೇಕು. ಟೈಮ್ ಹೆಚ್ಚು ತಗೋರಿನ, ಎಕ್ಸಾಮಿನೇಷನ್ ಸನಿ ಅದಾವ, ಎಷ್ಟು ಕೊಡ್ಬೇಕು ಅನಿಸ್ತೈತೆ ಅಷ್ಟ ಟೈಮ್ ಕೊಡು. ಮತ್ತೆ ಎಕ್ಸಾಮ್ ಆದ್ಕೊಳ್ಳಿ ಒಂದ್ 2-3 ದಿನ ರೆಸ್ಟ್ ಮಾಡಂಕಿರಲ್ಲ, ಒಂದ್ 4-5 ದಿನ ಎಲ್ಲಾರು ಹೋಗಿ ಬರಂಕಿರ ಟ್ರಿಪ್. ಓಕೆ ಸರ್, ಸೀಕ್ರೆಟ್ ಏನ್ರಿ? ಆಗಳಿಂದ ಇದ್ದ ಹೇಳ್ತಾರೆ. ಸೀಕ್ರೆಟ್ ಏನಂದ್ರ, ಈ ಕ್ವಶನ್ಸ್ಗಳು ಎಲ್ಲಿಂದ ಅರೈಸ್ ಆಕಾವು, ಎಸ್ಪೆಷಲಿ ಮ್ಯಾಥಮೆಟಿಕ್ಸ್, ಸೈನ್ಸ್, ಆಮೇಲೆ ಸೋಷಿಯಲ್ ಸೈನ್ಸ್, ಆರ್ಟ್ಸ್ದವ್ರಿಗೆ 60 ಮಾರ್ಕಸ್ ಅಂತ. ಒಂದು ಟಿಪ್ಸ್ ಹೇಳ್ತೇನೆ ನಿಮಗ, ಇದನ್ನ ಭಾಳ ಸೀಕ್ರೆಟ್ ಆಗಿ ಇಟ್ಕೋರಿ, ಯಾರಿಗೂ ಗೊತ್ತಾಗೋದು ಬೇಡ. ನಮ್ಮ ವಿಡಿಯೋ ನೋಡಾರ್ಕಂತೂ ಗೊತ್ತಾಗಿರ್ತೈತಿ ಸರ್, ಮತ್ತೆ ಭಾಳ ಮಂದಿ ನೋಡ್ತಾರಲ್ಲ, ನೋಡ್ಲಿಲ್ಲ. ಇದೇನು ಕ್ವಾಲಿಫಿಕೇಶನ್ ಎಕ್ಸಾಮಿನೇಷನ್ ಐತಿ, ಇದೇನ ಕಾಂಪಿಟೇಟಿವ್ ಎಕ್ಸಾಮ್ ಅಲ್ಲಿದೆ, ಕ್ವಾಲಿಫಿಕೇಶನ್ ಎಕ್ಸಾಮ್. ಓಕೆ, ಏನಪ್ಪಾ ಸೀಕ್ರೆಟ ಅಂದ್ರೆ, ಈಗ ನೀವು ಓಲ್ಡ್ ಕ್ವಶನ್ ಪೇಪರ್ನ ಬಿಡಿಸ್ತಿರ್ತೀರಿ, ಅವು ಕ್ವಶನ್ ಅಂತೂ ಬರಂಗಿಲ್ಲ, ನಿಮ್ಗೆ ಬರ್ತೈತಿ. ಸುಮ್ಮನೆ ನಮ್ಮ ತಿಳುವಳಿಕೆಗೆ ಬಿಡಿಸೋದು ಅವನು. ಈಗ ಹೋದ ವರ್ಷ ಇದನ್ನ ಕೇಳ್ಯಾರು, ಇದ ವರ್ಷ ಇದನ್ನ ಕೇಳ್ಬೋದು, ಆಹಾ ಆಹಾ ರಿಪೀಟ್ ಆಗೋ ಚಾನ್ಸಸ್ 99% ಕಡಿಮೆ. ಹೊಸ ಕ್ವಶನ್ ನೋಡ್ತಿರ್ತಾರ ಅವ್ರು. ಹಾಗಾದ್ರೆ ಸರ್ ಹೊಸ ಕ್ವಶನ್ಸ್ಗಳು ಎಲ್ಲಿಯೂ ನಾವು ತೆಗಿಬೇಕು ಅನ್ನುವಂತ ಒಂದು ಚಿಂತನೆ ಮಾಡ್ಬೇಕಾದ್ರ ವೆಬ್ಸೈಟ್ ಒಳಗ kseab.karnataka.gov.in ಅಂತ ಹೊಡೆದೆ ಅಂದ್ರೆ ಕರ್ನಾಟಕ ಗೌರ್ಮೆಂಟ್ ಅವರ ನಮ್ಮ ಶಾಲಾ ಶಿಕ್ಷಣ ಮೌಲ್ಯ ನಿರ್ಣಯ ಮಂಡಳಿಯವರ ತಯಾರಿಸಿದಂತಹ ಒಂದು ವೆಬ್ ಪೇಜ್ ಓಪನ್ ಆಕೈತಿ. ಆ ಪೇಜ್ ಒಳಗೆ ಹಂಗ ಸ್ವಲ್ಪ ಸ್ಕ್ರೋಲ್ ಮಾಡಿದೆ ಅಂದ್ರೆ ಕೆಳಗೆ ಡಾಕ್ಯುಮೆಂಟ್ಸ್ ಅನ್ನುವಂತ ಒಂದು ಫೈಲ್ ಐತಿ. ಆ ಡಾಕ್ಯುಮೆಂಟ್ಸ್ ಒಳಗೆ ಹೊಡೆದೆ ಅಂದ್ರೆ SSLC ಅಂತ ಐತಿ, ಅಥವಾ ಆ ಡಾಕ್ಯುಮೆಂಟ್ಸ್ ಒಳಗ SSLC ಅಂತ ಐತಿ. ಅಲ್ಲಿ ಹೊಡೆದೆ ಅಂದ್ರೆ ಕೆಳಗೆ ಹಂಗ ಒಂದ್ ಲಿಸ್ಟ್ ಓಪನ್ ಆಕೈತಿ. ಅದ್ರೊಳಗ ಲೆಸನ್ ಬೇಸ್ಡ್ ಅಸೆಸ್ಮೆಂಟ್ ಮಟೀರಿಯಲ್ ಅಂತ ಐತಿ. ಲೆಸನ್ ಬೇಸ್ಡ್ ಅಸೆಸ್ಮೆಂಟ್ ಮಟೀರಿಯಲ್ ಅಂದ್ರ ಈ LBA short ಆಗಿ ನೀ LBA LBA ಅಂತ ಕೇಳಿರ್ತೀರಿ. ಈ ನಮ್ಮ ಟೀಚಿಂಗ್ ವರ್ಕ್ದವ್ರದವ್ರಿಗಂತೂ ಸರ್ವೇ ಸಾಮಾನ್ಯ ಆಗ್ಬಿಟ್ಟೈತಿ ಆ ವರ್ಡ್. ಈಗ ಹೊಸದಾಗಿ BEd ಯಾರು ಮಾಡತ್ತಿರಲ್ಲ ಅವ್ರಿಗೆ ಈ ವರ್ಡ್ ಒಂದ್ ಸ್ವಲ್ಪ ಗೊತ್ತೈತೋ ಇಲ್ಲೋ ನಂಗೆ ಗೊತ್ತಿಲ್ಲ. LBA ಅಂತ LBA notes ಅಂತ ಹೇಳಿ ಸಿಗ್ತಾವ. 8th 9th 10th LBA notes ಗಳನ್ನ ಜಸ್ಟ್ ನೀ ಸೈನ್ಸ್ ಮ್ಯಾಥ್ಸ್ ಇದನ್ನ PCM ಅಂದ್ರ ಸೈನ್ಸ್ ಬ್ಯಾಕ್ಗ್ರೌಂಡ್ ವಿದ್ಯಾರ್ಥಿ ಆಗಿದ್ದೆ ಅಂದ್ರೆ ಸೈನ್ಸ್ ಮ್ಯಾಥ್ಸ್ ಅವನಷ್ಟ ತಕೋ LBA. Arts background ವಿದ್ಯಾರ್ಥಿ ಆಗಿದ್ರೆ ಅಂದ್ರೆ just social science. Sir LBA ಎಲ್ಲಾ ಮಾಡ್ಬೇಕನ್ರಿ? ಆಹಾ, ಎಲ್ಲಾ ಮಾಡೋದ್ ಬೇಡ. ಪ್ರತಿ ಪಾಠದ MCQ type of questions ಗಳನ್ನ ಅಷ್ಟ ಪ್ರಿಂಟ್ ಹೊಡ್ಸ್ಕೊಂಡ್ಬಿಡ್ರಿ, ನಿಮ್ಗೆ ಹಾರ್ಡ್ ಕಾಪಿ ಸಿಗ್ತೈತಿ ಅಂತ. ಯಾಕಂದ್ರೆ ಮೊಬೈಲ್ ನೋಡಿ ಸುಮ್ಮ ಸ್ಟಡಿ ಮಾಡಬೇಡ್ರಿ. ಮೊಬೈಲ್ ನೋಡಿ ನೀವು ವಿಡಿಯೋ ಕೇಳಿ ನೋಟ್ಸ್ ಮಾಡ್ಕೋ ಸಾಕ. ಮೊಬೈಲ್ದಾಗ PDF study. ಯಾಕಂದ್ರೆ ಹೆಂಗ ಆಕೈತಿ ಅಂದ್ರೆ ಮೊದ್ಲ ನಮ್ಮ ಮನ್ಸು ಚಂಚಲ, ಮೊದ್ಲ ನಾವು ಓದೋದ್ ಕಡಿಮೆ, ಅದ್ರೊಳಗ ಮತ್ತ ಅವು ಇವು ಅವು ಇವು ಡಿಸ್ಟ್ರಾಕ್ಷನ್ ಬೇರೆ. ಹಿಂಗ್ ಮೊಬೈಲ್ ತೆಗ್ದಿರ್ತಾನೆ, ಹಿಂಗ್ PDF ತೆಗ್ದಿರ್ತಾನೆ, ಟಕ್ನೆ ಯಾವ್ದಾರ ಮೆಸೇಜ್ ಬರ್ತದೆ. ಆ ಮೆಸೇಜ್ ಒಳಗೆ ಹೋಗಿ ಮೆಸೇಜ್ ಮಾಡ್ಕೋತ ಕೂತ್ರ ಬಗೆ ಇರುತ್ತೆ ಬೆಳತಾನ. ಅದನ್ನೊಂದ್ ಸ್ವಲ್ಪ ಅವಾಯ್ಡ್ ಮಾಡೋಣ. ಅದ್ರ ಸಂಬಂಧ LBA ಒಳಗೆ ಹೋಗಿ ಫಸ್ಟ್ ಡೌನ್ಲೋಡ್ ಮಾಡ್ಕೋರಿ LBA. It may be maths LBA 10th class ಒಂದು 290 ಪೇಜ್, ಒಂದು 300 ಪೇಜ್ ಐತೆ ಅಂತ ಅನ್ಕೊಂಡು ಒಂದು 300 ಪೇಜ್ ಐತೆ ಅದು ಆಕ್ಚುಲಿ. ಆ 300 ಪೇಜು ಅಭ್ಯಾಸ ಮಾಡೋದು ಬೇಡ. ಜಸ್ಟ್ ಅದ್ರೊಳಗಿನ ಪ್ರತಿ ಪಾಠದ ಪ್ರತಿ ಲೆಸನ್ಗೂ ಸಂಬಂಧಪಟ್ಟಂಗ MCQ type of questions ಅದಾವ. ಆ ಕ್ವಶನ್ಸ್ ಅನ್ನು ಹೊರಗೆ ತಕೊಂಡ್ರೆ ಸಾಕು. ಆ ಕ್ವಶನ್ಸ್ ಅನ್ನು ಹೊರಗೆ ತಕೊಂಡ್ರೆ ಸಾಕು. ಓಕೆ, ಈ ರೀತಿ ಮಾಡಿ ನಾವು ಅಭ್ಯಾಸನ ಇನ್ನೂ ಕೂಡ ಗಟ್ಟಿಗೊಳಿಸಬಹುದು. ಈ LBA ನೋಟ್ಸ್ದಾಗಿರುವಂತದ್ದನ್ನ ಮಾಡಿದರ. ಇದೇ ರೀತಿ 9ನೇ ತರಗತಿ LBA notes, 8ನೇ ತರಗತಿ LBA notes, ಜಸ್ಟ್ ನೀ ಸೈನ್ಸ ಮ್ಯಾಥ್ಸ ಪ್ರತಿ ಪಾಠದ MCQ type of ಕ್ವಶನ್ಸ್ಗಳು ಎಷ್ಟ ನೋಡ್ಕೋ ಅಷ್ಟ. ಪ್ರತಿ ಪಾಠದ ಭಾಳ ಅಂದ್ರೆ ಮೋರ್ ಆರ್ ಲೆಸ್ 15 ಅಥವಾ ಭಾಳ ಮಾಡ್ರೆ 20 ಕ್ವಶನ್ಸ್ಗಳು ಇರ್ಬೋದು, ಅಷ್ಟ ಮಾಡ್ರಿ. ಈಗ ಎಸ್ ಎಸ್ ದವರು ಅಂದ್ರೆ ನೀವು ಆರ್ಟ್ಸ್ ಬ್ಯಾಕ್ಗ್ರೌಂಡ್ದವರು 10th, 9th, 8th LBA notes first download ಮಾಡ್ಕೋರಿ. ಅದ್ರೊಳಗ ಪ್ರತಿ ಪಾಠದ, ಈಗ ಭಾರತಕ್ಕೆ ಯುರೋಪಿಯನ್ನರ ಆಗಮನ ಫಸ್ಟ್ ಪಾಠ ಐತಿ 10th, ಅದ್ರೊಳಗ MCQ questions ಅಷ್ಟ ಅದನ್ನ ಒಂದು ಹಾರ್ಡ್ ಕಾಪಿ ಪ್ರಿಂಟ್ ತೆಗೆಸ್ಕೊಂಡ್ಬಿಡ್ರಿ, ಅದನ್ನ ಅವನಷ್ಟ ನೋಡ್ಕೋರಿ. ನಮ್ಗೇನ್ ಕೆಡ್ಸೋದೈತ್ರಿ, ಒಂದ್ ಏಳೆಂಟು ಕ್ವಶನ್ ಅದ್ರೊಳಗಿಂದ ಬಂದು ಅಂದ್ರೆ 100% ಬರ್ತಾವ. ಮತ್ತೆ ಇದನ್ನ ನೆಕ್ಕಿ ವಿಡಿಯೋ ಬೇಕಾದ್ರೆ ಸೇವ್ ಮಾಡಿ ಇಟ್ಕೋರಿ ನೀವು. 100% LBA notes ತಾನು TET question ಬರಾಕ ಬೇಕ. ಇದನ್ನ ಎಲ್ಲಿ ಬೇಕಾದಲ್ಲಿ ಹೇಳಂದ್ರು ಹೇಳ್ತೇನೆ. ಬೇಕಾದ್ರೆ ಬಂದ ಮ್ಯಾಗ ನೀವು ಬೇಕಾದ್ರೆ ಈ ವಿಡಿಯೋ ಬಂದ್ ಕಮೆಂಟ್ ಹಾಕ್ರಿ ಬೇಕಾದ್ರೆ ನೋಡಿ. TET exam ಬರದ್ಮ್ಯಾಗ 100ಕ್ಕೆ 100 ಅದ್ರೊಳಗಿನ ಕ್ವಶನ್ ಬರತ್ತಾವ. ಯಾಕಂದ್ರ ಆ ಟೈಪ್ ಆಫ್ ಕ್ವಶನ್ಸ್ ಗಳನ್ನ ಅವ್ರ ಮಾಡಿದಾರ. ನಾ ಪೂರ್ತಿ ಅವನ ಅನಾಲಿಸಿಸ್ ಮಾಡೇ ಈ ಮಾಹಿತಿಯನ್ನ ನಿಮ್ಗೆ ಒದಗಿಸತ್ತೇನೆ. ಸುಮ್ಮ ಹಂಗ ಸುಮ್ಮ ಎಲ್ಲಿದ ನೋಡಿ ಬಂದ ಹೇಳತ್ತಿಲ್ಲ. ಪೂರ್ತಿ ಎಲ್ಲಾ ಮೂರು ತರಗತಿ 8th, 9th, 10th ಮೂರು ತರಗತಿ LBA notes ಗಳನ್ನ ಪೂರ್ತಿ ಸೈನ್ಸ್, ಮ್ಯಾಥ್ಸ್, SS analysis ಮಾಡಿ ಈ ಕಾನ್ಫಿಡೆಂಟ್ ಆಗಿ ಈ ಒಂದು ಇನ್ಫಾರ್ಮೇಶನ್ ಅನ್ನ ನಿಮ್ಗೆ ಕೊಡತ್ತ. ನಮ್ಮ ಸಬ್ಸ್ಕ್ರೈಬರ್ಗಳು ಎಲ್ಲಾರು ಆಗ್ಲಿ, 100% ಆಗ್ತೀರಿ. ಓಕೆ, ಇಷ್ಟು ಮಾಡ್ಕೋರಿ ಸರ. ಮತ್ತೊಂದ್ ಸ್ವಲ್ಪ ಈಗ 10th LBAದ ಈ ಸಮಾಂತರ ಶ್ರೇಣಿಗಳು, ತ್ರಿಭುಜಗಳು, ಎರಡು ಚರಾಕ್ಷರ ರೇಖಾತ್ಮಕ ಸಮೀಕರಣ, ವರ್ಗ ಸಮೀಕರಣ, ವಾಸ್ತವ ಸಂಖ್ಯೆಗಳು, ಈ ಪಾಠದ LBA ನೋಟ್ಸದ MCQ ನ ನಾ ಆಲ್ರೆಡಿ ಡಿಸ್ಕಷನ್ ಮಾಡೇನಿ. ಒಂದು PDF ಇಟ್ಕೊಂಡ್ ಅಲ್ಲೇ ಈ ಎಕ್ಸ್ ರೆಕಾರ್ಡರ್ ಬರ್ತೈತಲ್ಲ, ಅದ್ರೊಳಗೆ ತಗೊಂಡು ಡಿಸ್ಕಷನ್ ಮಾಡೇನಿ. ನಂದ ಯೂಟ್ಯೂಬ್ ಚಾನಲ್ ಒಳಗ ಐತೆ. ಒಂದ್ ಸ್ವಲ್ಪ ನೀವು ಈ TET video ಮಾಡ್ಕಿತ್ರ ಮೊದಲು ಮಾಡಿದ ವಿಡಿಯೋಗಳು ಅವ ಅದಾವ, ಅವ್ನ ಹೋಗಿ ನೋಡ್ರಿ ಅಂತೂ ಭಾಳ ಅನುಕೂಲ ಆಕಾವ. ಅಂದ್ರೆ ಎಕ್ಸ್ಪ್ಲನೇಷನ್ ಮಾಡೀನಿ, 360 ಆಂಗಲ್ ಒಳಗ ಅವನ್ನೆಲ್ಲ ಡಿಸ್ಕಷನ್ ಮಾಡೀನಿ. ಹಂಗಾಗಿ ನಾ ಯಾವ್ಯಾವ ಪಾಠ ಮಾಡೀನಿ ಅವನ್ನ ನೀವು LBA notes print ಹೊಡ್ಸ್ಕೋದ ಬ್ಯಾಡ. ಬೇಕಾರ ಆ PDF ಒಳಗ ಎಲ್ಲಾ ಕ್ವಶನ್ಸ್ ಅದಾವು, ಆನ್ಸರ್ ಮಾಡೇನಿ, ಅದ್ರ ಡಿಸ್ಕಷನ್ ಮಾಡೇನಿ, ಹಿಂಗ ಕ್ವಶನ್ ಬರ್ತಾವ ಅಂತ ಹೇಳೇನಿ ಆಲ್ರೆಡಿ. ನಾ 10th ವಿದ್ಯಾರ್ಥಿಗಳ ಸಂಬಂಧ ಮಾಡಿದ್ದ ಅದನ್ನ ನಿಮಗ್ 100% ಹೆಲ್ಪ್ ಆಕೈತಿ ಅದು TET ಬರೆಯವ್ರಿಗೆ. ನೈನ್ತ್ದೊಂದ್ ಐತೆ ಅದ್ರೊಳಗ ಸಂಖ್ಯಾ ಪದ್ಧತಿ ಒಳಗ, ಸಂಖ್ಯಾ ಪದ್ಧತಿ ಪಾಠದ ಅದನ್ನು ಮಾಡಿದ್ದಾನೆ, ಅದನ್ನು ನೋಡ್ರಿ. ನಾ ಯಾವ ಮಾಡಿಲ್ಲ ಆ ಪಾಠದ ಬೇಕಾದ್ರೆ ನೀವು ತೆಗೆದ ಹೊಡ್ಸ್ಕೊಂಡ್ ಇದನ್ನ ಮಾಡ್ರಿ, ಪ್ರಿಂಟ್ ಹೊಡ್ಸ್ಕೊಂಡ್ ಸ್ಟಡಿ ಮಾಡ್ರಿ. ನಾ ಬೇಕಾದ್ರೆ ಇನ್ನು ಮುಂದೆ ಒಂದ್ ಸ್ವಲ್ಪ ಟೈಮ್ ಸಿಗತ್ತಿಲ್ಲ ಇದ್ರ ಒಬ್ರು ಕಮೆಂಟ್ ಹಾಕಿದ್ರ, ಸರ್ ಡೈಲಿ ವಿಡಿಯೋ ಹಾಕೋರು ಇದ್ರೆ ಹಾಕ್ರಿ ನೀವು, ಇದ್ರ ಬೇಡ ಅಂತ ಭಾಳ ಫ್ರಸ್ಟ್ರೇಷನ್ ಹಾಕಿದಾರ ಅವ್ರ ಕಮೆಂಟ್, ಸರ್ ಡೈಲಿ ವಿಡಿಯೋ ಹಾಕಾಕೋಬೇಕು ನೀವು ಅಂತೇಳಿ. ಅಂದ್ರ ಇಲ್ಲ, ಅಂದ್ರೆ ಸ್ವಲ್ಪ ಟೈಮ್ ಸಿಗೋತ್ ಅಷ್ಟ. ಟೈಮ್ ಸಿಕ್ಕರೆ ನನಗೂ ವಿಡಿಯೋ ಮಾಡಕ್ ಭಾಳ ಇಷ್ಟ, ಹಾಕಾಕ್ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಕ್. ಈ ಒಂದ್ ಸ್ವಲ್ಪ ಅಪ್ಲೋಡು ಭಾಳ ಟೈಮ್ ತಗೊಳತ್ತ, ಒಂದ್ ಸ್ವಲ್ಪ ಎಲ್ಲ ಗೊಂದಲ ಅದಾವ, ಅವನ್ನೆಲ್ಲ ಸುಮ್ಮನೆ ಹೇಳ್ಬಾರ್ದು ಅದ್ರ ಸಂಬಂಧ. ಓಕೆ, ನಾ ಎಷ್ಟ ಯಾವ ಟೈಮಿಗೆ ಎಲ್ಲಿ ಕವರ್ ಮಾಡ್ಬೇಕು 100% ಮಾಡೇ ಮಾಡ್ತೇನೆ. Don't worry about that. ನೀವು ನಿಮ್ ಪಾಡಿಗೆ ನೀವು ಬೇರೆ ಸಪ್ಲಿಮೆಂಟರಿ ಸ್ಟಡಿ ಮಾಡ್ತಿರ್ತಾರೆ. ಓಕೆ, ಜಸ್ಟ್ ನನ್ನ ವಿಡಿಯೋ ಒಂದು ಊಟಕ್ಕೆ ಉಪ್ಪಿನಕಾಯಿ ಇದ್ದಂಗ ಅದ, ಅದ್ ನೋಡ್ಕೋದ ನೋಟ್ಸ್ ಮಾಡ್ಕೋದ ನಿಮ್ ಸ್ಟಡಿ ಮತ್ತೆ ಊಟ ಇದ್ದಂಗ ಅದ. ಮತ್ತೆ ಬೇರೆ ಬೇರೆ ಕ್ವಶನ್ ಬ್ಯಾಂಕ್ ತಗೋದ, ಈ LBA notes, LBA notes ಅಂದ್ರೆ ನೋಟ್ಸ್ ಓದ್ಕೋತ ನಾ ಒಟ್ಟ ನಿಮ್ ಟೈಮ್ ಒಟ್ಟ ವೇಸ್ಟ್ ಮಾಡುವಂತ ಮೆಥಡ್ ಹೇಳತ್ತಿಲ್ಲ ನಾ. ಭಾಳ ಸಿಂಪಲ್ ಶಾರ್ಟ್ ವೇದಾಗ smart work, smart think, smart think.
ಅಲ್ಲೇ ಹೋಗೋದು, ಅಲ್ಲೇ ತಗೊಂಡ್ ಮಾಡು ಡೈರೆಕ್ಟ್. ಮತ್ತೆ ಮಿಕ್ಕಿ ಆಕೈತಿ, ಅದು ವರ್ಕ್ ಆಕೈತಿ. ಇದ ದೊಡ್ಡ ಸೀಕ್ರೆಟ್ ಈಗ ಈ ವಿಡಿಯೋದ. ಓಕೆ, ಹಾಗಾಗಿ ಈಗ ನಾನು ಆದಷ್ಟು ಮಾಡೋ ಪ್ರಯತ್ನ ಮಾಡ್ತೇನೆ ಎಲ್ಲ. ಈಗ ಭಾಗ ಒಂದರ ಅಂತ ಮಾಡೀನಿ ಟೆಂತದ, ಭಾಗ ಎರಡರಂದು ಕವರ್ ಮಾಡ್ತೇನೆ. ಅದಾದ ಕೂಡಲೇ ನೈನ್ತದ್ದು ಕವರ್ ಮಾಡಿ ಎಷ್ಟು ಸಾಧ್ಯ ಆಕೈತಿ ದಿನ ಒಂದೊಂದ್ ಸ್ವಲ್ಪ ಮಾಡಕ್ ಟ್ರೈ ಮಾಡ್ತೇನೆ. ಅದೇನು ಒಂದ್ ನಂಗೆ ಭಾಳ ಹತ್ತೋದಿಲ್ಲ. ಈ PDF ನೋಟ್ಸ್ಗಳು ಎಕ್ಸ್ಪ್ಲೇನ್ ಮಾಡಕ್ ಭಾಳ ಹತ್ತೋದಿಲ್ಲ. ಈ ಮುಂದೆ ಬಂದು ಬೋರ್ಡ್ ಇದನ್ನ ಐತ್ಲ, ಅದ ಟೈಮ್ ಭಾಳ ಹಿಡಿತೈತಿ ಮತ್ತೆ ಅಪ್ಲೋಡ್ ಮಾಡಕ್ಕೂ ಭಾಳ ಟೈಮ್ ಆಕೈತಿ ಅದ್ರ ಸಂಬಂಧ. ಈಗ ನಿಮಗೆ ಲೆಸನ್ ಬೇಸ್ಡ್ ಅಸೆಸ್ಮೆಂಟ್ ನೋಟ್ಸ್ ಎಲ್ಲ ಹಾಕ್ರಿ ಅಂದ್ರೆ ನಂಗೆ ಒಂದು ಕಮೆಂಟ್ ಹಾಕ್ಬಿಡ್ರಿ, ಸರ್ ಎಲ್ಲ ಮಾಡಿಬಿಡ್ರಿ ಅವನ ಅಂತೇಳಿ. ನೈನ್ತ, ಟೆಂತ್, ಏಡ್ತ ಮೂರು ಬೇಕಾರ ಈಗ ಡಿಸೆಂಬರ್ ಎಕ್ಸಾಮ್ ಐತ್ಲ, ಅಷ್ಟ್ರೊಳಗ ನಾ ಕೊಡೋ ಪ್ರಯತ್ನ ಮಾಡ್ತೀನಿ. ದಿನ ಎರಡೆರಡು ಹಾಕ್ತಾನೆ ಬೇಕಾರೆ, ಮುಂಜಾನೆ ಒಂದು ಸಂಜೆಗೆ ಒಂದ, ಮುಂಜಾನೆ ಒಂದು ಸಂಜೆಗೆ ಒಂದ. ಓಕೆ, ಮತ್ತೆ ನೀವು ಪ್ರಿಪ್ರೇಷನ್ ಯಾವ ರೀತಿ ನಡ್ಸತ್ತೀರಿ ಅದನ್ನೂ ಒಂದು ಕಮೆಂಟ್ ಹಾಕ್ರಿ, ಸರ್ ನಾ ಹಿಂಗ್ ಮಾಡತ್ತೀನ್ರಿ ಅಂತೇಳಿ. ಖುಷಿ ಆಕೈತಿ ನಿಮ್ ಕಮೆಂಟ್ಗಳು ನೋಡಲಿ, ಖುಷಿ ಆಕೈತಿ ಅಷ್ಟ, ಮತ್ತೇನಿಲ್ಲ. ಮತ್ತೆ ನಿಮ್ ಟೈಮ್ ಟೇಬಲ್ ಯಾವ ರೀತಿ ವರ್ಕ್ ಮಾಡ್ಯಾರಿ, ಮುಂಜಾನೆ ಎಷ್ಟು ಗಂಟೆ ಕೇಳತ್ತೀರಿ, ಎಷ್ಟು ಟೈಮ್ ಅನ್ನ ಕವರ್ ಮಾಡತ್ತೀರಿ ಡೈಲಿ ಅಂದ್ರೆ ನಿಮ್ ಕಮೆಂಟ್ ಇನ್ನೊಬ್ರಿಗೆ ಸ್ಫೂರ್ತಿ ಆಕೈತಿ. ನಿಮ್ ಕಮೆಂಟ್ ನಾ ಒಬ್ಬ ಅಲ್ಲಿ ಮತ್ತೆ ಬೇರೆ ಬೇರೆಯವರು ಓದ್ತಿರ್ತಾರ. ಅಂದ್ರ ಅವ್ರು ವರ್ಕ್ ಮಾಡ್ಕೋತ ಯಾರು ಅಭ್ಯಾಸ ಮಾಡ್ತಿರ್ತಾರ ಅವ್ರಿಗೆ ಸ್ಫೂರ್ತಿ ಆಗಲ್ಲ. ಅವ್ರು ಜಸ್ಟ್ ಒಂದ್ ತಾಸ 2 ತಾಸ ಕವರ್ ಮಾಡ್ತಿರ್ತಾರ. ನನ್ನ ಪ್ರಕಾರ ಅಷ್ಟು that is not enough. ಇತ್ತೀಚಿನ ಪ್ರಶ್ನೆ ಪತ್ರಿಕೆಗಳು ಭಾಳ ಡೀಪ್ ಆಗತ್ತಾವ, ನಿಮಗ್ ಗೊತ್ತೈತಿ. ನಾ ಈಗ ವಿಡಿಯೋ ಮಾಡಿ ಹಾಕ್ತಾನಂದ್ರು ಅದಕ್ಕಿಂತ ಡೀಪ್ ಕ್ವಶನ್ಸ್ ಗಳನ್ನ ಕೇಳತ್ತಾರ ಈಗ. ಓಕೆ, ಹಾಗಾಗಿ ಅವ್ರಿಗೊಂದ್ ಸ್ವಲ್ಪ ಸ್ಫೂರ್ತಿ ಆಗಲಿ ನಿಮ್ ಕಮೆಂಟ್. ಸರ್ ನಾ 8 ತಾಸು ಸ್ಟಡಿ ಮಾಡತ್ತೀನಿ, ಜೆನ್ಯೂನ್ ಆಗಿರ್ಲಿ, ಪ್ರಾಂಪ್ಟ್ ಆಗಿ ನೀವು ಎಷ್ಟು ಮಾಡ್ತೀರಿ ಅಷ್ಟು ವರ್ಕ್ ಮಾಡ್ರಿ, ಅಷ್ಟು ಕಮೆಂಟ್ ಹಾಕ್ರಿ. ನೋಡು ಎಷ್ಟು ತಾಸು ವರ್ಕ್ ಮಾಡತ್ತೀರಿ, ಎಷ್ಟು ತಾಸು ಅನ್ನೋಕ್ಕಿಂತನೂ ಮತ್ ನಾ ಆಗೇನ್ ಹೇಳತ್ತಲ್ಲ, ಸ್ಮಾರ್ಟ್ ಥಿಂಕ್ ಮಾಡ್ಕೋತ ವರ್ಕ್ ಮಾಡೋದು ಚಲೋ. ಮೊದಲು ನೀವು ಹಾರ್ಡ್ ವರ್ಕ್ ಮಾಡ್ಲೇಬೇಕು. ನೀವು ಭಾಳ ವರ್ಕನ್ನ ಭಾಳ ಚಂದಂಗೆ ಜೆನ್ಯೂನ್ ಆಗಿ ಪ್ರಾಂಪ್ಟ್ ಆಗಿ ಭಾಳ ಶ್ರದ್ಧೆಯಿಂದ ಭಾಳ ಪ್ರಾಮಾಣಿಕತೆಯಿಂದ ವರ್ಕ್ ಮಾಡು. ಆಮೇಲೆ ಸ್ಮಾರ್ಟ್ ಥಿಂಕಿಂಗ್ಗಳ ಬಗ್ಗೆ ಯೋಚನೆ ಮಾಡ್ಬೇಕು. ಓಕೆ, ಕ್ವಶನ್ ಪೇಪರ್ ತಯಾರಕರು ಎಲ್ಲಿದಾರು ಅವ್ರನ್ನ ಹುಡ್ಕೊಂಡ್ ಹೋಗ್ರಿ ಅಂತ ಹೇಳತ್ತಿಲ್ಲ. ಅಂದ್ರೆ ಅವ್ರ ಮೈಂಡ್ ಸೆಟ್ ಹೆಂಗೈತಿ, ಎಲ್ಲೈತಿ. ಆದ ವರ್ಷ 2024 ಈ ಟೈಪ್ ಆಫ್ ಅಂದ್ರೆ ಇಲ್ಲಿ ಕ್ವಶನ್ ಬಹುಪದೋಕ್ತಿ ಪಾಠದಲ್ಲಿ ಕ್ವಶನ್ ಕೇಳತ್ತಾರ ಅಂದ್ರೆ ಇಲ್ಲಿ ಏನ್ ಇರ್ಬೋದು ಆ ಪಾಠ, ಮತ್ತ ಶೂನ್ಯತೆ ಸಗುಣಕಗಳಿಗೆ ಏನಾದ್ರೂ ಸಂಬಂಧ ಹೋಲಿಸಬಹುದನ, ಇಲ್ಲಿ ಕೋಣದ ಬಗ್ಗೆ ಕ್ವಶನ್ ರೈಸ್ ಆಗತೈತೆ ಅಂದ್ರೆ ಇನ್ನ ಮತ್ತೇನಾಗ್ಬಹುದು, ಪ್ರತಿ ಕ್ಷಣ ಅದ ಜನರೇಟ್ ಆಕೋತ ಇರ್ಬೇಕಲ್ಲ ಬ್ರೈನ್ದಾಗ. ವಿಜ್ಞಾನ ಹಂಗ ಈ ರಾಸಾಯನಿಕ ಕ್ರಿಯೆಗಳು, ಸಮೀಕರಣಗಳ ಮ್ಯಾಗ ಕ್ವಶನ್ಸ್ಗಳ, ಲೋಹಗಳು, ಅಲೋಹಗಳು, ಆಮ್ಲ ಪ್ರತ್ಯಾಮ್ಲ ಲವಣಗಳು, ಜೀವಕ್ರಿಯೆಗಳ ಮ್ಯಾಗ ಕ್ವಶನ್, ನಮ್ಮ ಯಕೃತ್ ಏನ್ ಮಾಡ್ತೈತಿ, ನಮ್ಮ ಮೆದೋಜೀರಕ ಗ್ರಂಥಿ ಏನ್ ಮಾಡ್ತೈತಿ, ನಮ್ಮ ಅಡ್ರಿನಲ್ ಗ್ರಂಥಿಗಳು ಏನ್ ಮಾಡ್ತಾವು, ನಮ್ಮ ಪಿಟ್ಯುಟರಿ ಏನ್ ಮಾಡ್ತೈತಿ, ನಮ್ಮ ಥೈರಾಯ್ಡ, ಅದ್ರ ಹಿಂದೆ ಪ್ಯಾರಾಥೈರಾಯ್ಡ, ನಮ್ಮ ಥೈಮಸ್ ಗ್ರಂಥಿ, ಹೈಪೋಥಲಾಮಸ, ಮುಮ್ಮೆದುಳು, ಮಧ್ಯ ಮೆದುಳು, ಹಿಮ್ಮೆದುಳು, ಫಾನ್ಸ, ಮೆಡುಲ್ಲ, ಅಣುಮಸ್ತಿಷ್ಕ, ಮಹಾಮಸ್ತಿಷ್ಕ, ಪ್ರತಿಯೊಂದ್ರದ್ದು ಕಾರ್ಯಗಳೇನೇನ, ಯಾವ ವರ್ಕ್ ಏನ್ ಮಾಡತ್ತಾವು, ನಮ್ಮ ದೇಹ ನಿಯಂತ್ರಣ, ದೇಹ ಒಂದು ಅದ್ಭುತ ಯಂತ್ರ ಇದೆ, the wonderful mechanism ಇದೆ ನಮ್ಮ ಬಾಡಿ. ನೀವು ಎಲ್ಲಾರು ನೋಡಿರನ ಒಂದ್ 70-80 ವರ್ಷ ವರ್ಕ್ ಮಾಡುವಂತ ಮೋಟರ್ ನಮ್ಮ ಹೃದಯ ರೀ. 80 ವರ್ಷ ನಿಲ್ಲೋದಿಲ್ಲ, ಆಯಿಲ್ ಚೇಂಜ್ ಮಾಡಂಗಿಲ್ಲ, ಕೆಟ್ಟ ನಿಲ್ಲೋದಿಲ್ಲ. ಕೆಟ್ಟ ನಿಂತ ಅಂದ್ರೆ ಬಗೆ ಐತಿ ನೀನ ನಿಂತಂಗ. The one of the most wonderful ಒಂದು ಮಷಿನ್ ನಮ್ಮ ಹಾರ್ಟ್, ನಮ್ಮ ಬ್ರೈನ್ ಎಷ್ಟು ಚಂದ ವರ್ಕ್ ಮಾಡತೈತಿ ನೋಡದ. ನನ್ನ ಮಾತುಗಳನ್ನ ಎಷ್ಟು ಸರಾಗವಾಗಿ ನಿಮ್ಮ ಮುಂದೆ ಪ್ರಸ್ತುತಪಡಿಸತೈತಿ ನನ್ನ ಮೆದುಳು ಸರಾಗವಾಗಿ. ನನ್ನ ಮಾತುಗಳಾಗಿರ್ಬೋದು, ನೀವೇನಾದ್ರೂ ಕಮೆಂಟ್ ಮಾಡ್ರೆ ಅದನ್ನ ನೋಡಿ ಮತ್ತೆ ಜನರೇಟ್ ಆಗಿ ಅದಕ್ಕೆ ನಾ ರಿಪ್ಲೈ ಮಾಡ್ತೀನಿ. ಎಲ್ಲ ಮೆದುಳು ವರ್ಕ್. ನಾ ಅದನ್ನಂದ್ರೆ ನಾವಲ್ಲ, ನಮ್ಮ ಮೆದುಳದ. ನಾವು ನಿಲ್ಲುದ, ನಡೆಯುದ, ಕುಂಡ್ರುದ, ಮಾತಾಡುದ, ನೋಡುದ. ನಿಮ್ಮ ನಾ ನೋಡತನಂದ್ರ ನನ್ ಕಣ್ಣು ನೋಡತಿಲ್ಲ, ಆಕ್ಚುಲಿ ನಮ್ಮ ಮೆದುಳು ನೋಡತೈತಿ. ಸೈನ್ಸ್ ಭಾಳ ಓದಿರ ಅಂದ್ರೆ ಗೊತ್ತಾಗಿರ್ತೈತಿ ನಿಮಗ ಹೆಂಗ ಮೆದುಳು ನೋಡ್ತೈತಿ ಅಂತ ಹೇಳಿ. ಮೆದುಳಿನಾಗ ಕೇಂದ್ರಗಳಿರ್ತಾವ, ದೃಷ್ಟಿ ಕೇಂದ್ರ, ಮಾತಿನ ಕೇಂದ್ರ, ನೋಟದ ಕೇಂದ್ರ, ಆಲಿಸುವ ಕೇಂದ್ರ. ಆ ಕೇಂದ್ರಕ್ಕೆ ಹೋಗಿ ತಲುಪಿದಾಗ ಮೆದುಳು ಜನರೇಟ್ ಆಗಿ ವಾಯ್ಸ್ ಮತ್ ಹೊಳ್ಳಿ ಪರಾವರ್ತಿತ ಚಾಪ ಪ್ರಕ್ರಿಯೆ, ಪರಾವರ್ತಿತ ಕ್ರಿಯೆಯ ಮೂಲಕ ಅದಕ್ಕೆ ಪ್ರತಿಕ್ರಿಯೆಗಳನ್ನ ಕೊಡ್ತೈತಿ. ಎಷ್ಟು ನೀವು ಈ ಎಕ್ಸಾಮ್ ಗಿಕ್ಸಾಮ್ ದಂಡಿಗಿಡ್ರಿ ಇವನ್ನೆಲ್ಲ, ಇದನ್ನೆಲ್ಲ ತಿಳ್ಕೊಳ ಒಂದು ಮನಸ್ಸಿನಾಗ ಒಂದು ಖುಷಿ ಆಕ, ಒಂದು ಡೊಪಮಿನ್ ಹಾರ್ಮೋನ್ ರಿಲೀಸ್ ಆಕೈತಿ. ಎಲ್ಲ ಚೆನ್ನಾಗಿ ತಿಳ್ಕೊಂಡ್ರ ಅಂದ್ರ ನಮ್ಮ ದೇಹದ ಬಗ್ಗೆ, ನಮ್ಮ ಜಗತ್ತಿನ ಬಗ್ಗೆ. ನೀವು SS ಓದಾವ್ರ, ಸೋಷಿಯಲ್ ಸ್ಟಡಿ ಓದಾವ್ರ, ಸಂವಿಧಾನ ಎಷ್ಟು ಚಂದ ಸಂವಿಧಾನ, ಪ್ರತಿಯೊಬ್ಬರಿಗೂ ಬದುಕು ಹಕ್ಕನ್ನ ಯಾವ ರೀತಿ ಸಂವಿಧಾನ ಒದಗಿಸ್ಕೊಟ್ಟೈತಿ, ಪ್ರತಿಯೊಬ್ರು ಯಾವ ರೀತಿಯಾಗಿ ನಾವು ಇಡೀ ದೇಶದಾಗ ಎಲ್ಲಿ ಬೇಕಾದ್ರೆ ಸಂಚಾರ ಮಾಡ್ಬೋದು, ಹಂಗ ಬೇಕಾದಂಗ ಇರ್ಬೋದು. ನಮಗ್ ಗೊತ್ತಿರಂಗಿಲ್ಲ, ನಮ್ಮ ಹಕ್ಕುಗಳ ನಮಗ್ ಗೊತ್ತಿರಂಗಿಲ್ಲ ಅನ್ಸ್ತಾವ್ ನಾವ ಎಲ್ಲಾರ ಮಾತಾಡಕ. ಪ್ರತಿಯೊಬ್ಬರಿಗೂ ವಾಕ್ ಸ್ವಾತಂತ್ರ್ಯ ಐತೆ, ಅಭಿವ್ಯಕ್ತವನ್ನು ವ್ಯಕ್ತಪಡಿಸುವಂತ ಸ್ವಾತಂತ್ರ್ಯ ಐತೆ. ಈಗ ಸ್ವಲ್ಪ ಸೋಷಿಯಲ್ ಮೀಡಿಯಾ ಬರಾಂತ್ಲೆ ಎಲ್ಲಾರು ಸ್ವಲ್ಪ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಹೇಳತ್ತಾರ. ಮೊದಲು ನೋಡ್ರಿ, ಯೋಚನೆ ಮಾಡ್ರಿ, ಯಾರ ಏನಾರ ಅನ್ಕೊಂಡಾರನ, ಏನಾರ ತಪ್ಪು ಆದೀತನ, ಕಾನೂನಿಗೆ ಏನಾರ ಆದೀತನ ಅನ್ಸ್ತಾವ್ ನಾವ. ಹಂಗಿಲ್ಲ ಕಾನೂನು, ನೀವು ಸಂವಿಧಾನ ಓದಿರ ಅಂದ್ರ ಕಾನೂನಿನ ಪೂರ್ಣ ಪ್ರಮಾಣದ ನಾಲೆಜ್ ಗೊತ್ತಾಕೈತಿ ನಿಮಗ. ಅರ್ಥಶಾಸ್ತ್ರ, ವ್ಯವಹಾರ ಅಧ್ಯಯನ ಪ್ರತಿಯೊಂದು ಓದಿ ಅದನ್ನ ಅರ್ಥ ಮಾಡ್ಕೊ ಜೀವನಕ್ಕೆ ಬೇಕಾಕೈತೆ. ಎಕ್ಸಾಮ್ ಏನ ಇವತ್ತು ಇರ್ತಾವ, ನಾಳೆ ಹೊಕ್ಕಾವ. ಎಕ್ಸಾಮ್ ಪಾಸ್ ಆಗ್ಬೇಕು, ಎಕ್ಸಾಮ್ ಡೆಸ್ಟಿನಿ it's not. ಲೈಫನ್ನ ಪ್ರತಿ ಕ್ಷಣವೂ ಎಂಜಾಯ್ದಿಂದ ಕುತೂಹಲಕಾರಿಯಾಗಿ ಎಲ್ಲವನ್ನ ತಿಳ್ಕೊಂಡು ಬದುಕುದು ಲೈಫ್, ಜೀವನ ಎಲ್ಲವನ್ನ ತಿಳ್ಕೊಂಡು. ಹಾಗಾಗಿ LBA notes ನನ್ನ ಸೀಕ್ರೆಟ್, ಈ ವಿಡಿಯೋದ ಸೀಕ್ರೆಟ್ LBA, lesson based assessment. ಆ LBA ಅನ್ನ ಮಾಡ್ರಿ. ನಂದೇ ಆದಂತ ಮ್ಯಾಥಮೆಟಿಕ್ಸ್ ಏನಾದ್ರೂ ಬೇಕಾಗಿತ್ತು ಅಂದ್ರೆ ನಂದೇ ಆದಂತ 10th part 1 ಎಲ್ಲಾ ಪಾಠಗಳು ನಾ ಇದೇ ಹೇಳಿಲ್ಲ, ಸಮಾಂತರ ಶ್ರೇಣಿ, ವಾಸ್ತವ ಸಂಖ್ಯೆ, ಬಹುಪದೋಕ್ತಿ, ಎರಡು ಚರಾಕ್ಷರ ರೇಖಾತ್ಮಕ ಸಮೀಕರಣ, ವರ್ಗ ಸಮೀಕರಣ, ತ್ರಿಭುಜಗಳು, ಇಷ್ಟು ಪಾಠದ LBA MCQ questions ಗಳನ್ನ ನಾ ಭಾಳ 360 ಆಂಗಲ್ ಒಳಗೆ ಭಾಳ ಡೀಪ್ ಆಗಿ ಇನ್ನ ಹೆಂಗ್ ಬರ್ಬೋದು, ಇನ್ನ ಹಿಂಗ್ ಬರ್ತೈತಿ, ಹಿಂಗ್ ಬರ್ತೈತಿ ಅಂತ ನನ್ನ ಯೂಟ್ಯೂಬ್ ಚಾನಲ್ ಒಳಗ ಡಿಸ್ಕಷನ್ ಮಾಡೀನಿ. ನೀವು ಸ್ವಲ್ಪ ನೋಡಿರ ಅಂದ್ರೆ ಗೊತ್ತಾಕೈತಿ. ಅಲ್ಲೇ ಈ ವಿಡಿಯೋ ನನ್ನ ಚಾನಲ್ ಒಳಗೆ ಹೋಗ್ರಿ, ಹಂಗ ಸ್ಕ್ರೋಲ್ ಮಾಡ್ಕೊತ ಹೋಗ್ರಿ, ಕೆಳಗ ಅದಾವ LBA 2025 ಅಂತ ಹೆಡಿಂಗ್ ಹಾಕೇನಿ. ಎಲ್ಲಕ್ಕೂ ಎಲ್ಲಾನು ಒಂದ ತಮ್ಮನೇಲ್ ಟೈಪ್ ಅದಾವ, ನೋಡ್ರಿ ಅಂದ್ರೆ ಗೊತ್ತಾಕೈತಿ ನಿಮ್ಗೆ. ಅವನಟ್ ನೋಡ್ಕೊಂಡು ನೀವು ನೋಟ್ಸ್ ಮಾಡ್ಕೊಡ್ರಿ ಅಂದ್ರೆ ಈ ತರ ಹಾರ್ಡ್ ಕಾಪಿ ತೆಗೆದು ಉಳಿತೈತಿ ಅಷ್ಟೇ. ಉಳ್ಕಿದ್ ಏನೈತಿ, ನಾ ನೀವು ಕಮೆಂಟ್ ಮಾಡ್ರಿ ಅಂದ್ರೆ ನಾ ದಿನ ಬೇಕಾದ್ರ ಪ್ರಾಬ್ಲಮ್ ಆಗಲಿ ದಿನ ಮುಂಜಾನೆ ಸಂಜೆಕ್ ಮುಂಜಾನೆ ಸಂಜೆಕ್ ಒಂದೊಂದು ವಿಡಿಯೋ ಮಾಡಿ ಹಾಕುವಂತ ಪ್ರಯತ್ನವನ್ನ ಮಾಡ್ತೇನೆ. ಇದನ್ನ ನಿಮ್ ಜೊತೆ ಡಿಸ್ಕಷನ್ ಮಾಡಕ್ ಬಂದಿದ್ನಿ. ಎಲ್ಲಾರು ಸ್ಟಡಿ ಮಾಡತ್ತೀರಿ, ಸ್ಟಡಿ ಮಾಡ್ಕೋತಾ ಇರಿ. ಯಾವಾಗಾದ್ರೂ ಬೇಸರ ಆದ್ರ ನಾನು ವಿಡಿಯೋ ನೋಡ್ರಿ, ಅದನ್ನ ನೋಟ್ಸ್ ಮಾಡ್ರಿ. ನಿಮ್ ಸೆಲ್ಫ್ ಸ್ಟಡಿ ಭಾಳ ಗಮನ ಕೊಡ್ರಿ ಅದ್ರ ಬಗ್ಗೆ. ನಿಮ್ದ ಒಂದು ಸ್ಟ್ರಾಟಜಿ ಇರ್ತೈತಿ, ನಿಮ್ದ ಒಂದು ಥಿಂಕ್ ಇರ್ತೈತಿ, ಭಾರಿ ವಂಡರ್ಫುಲ್ ಥಿಂಕ್ ನಿಂದ. ನೀ ಏನ್ ಥಿಂಕ್ ಮಾಡತ್ತಿಲ್ಲ ಈಗ, that is the most wonderful think in the world. ನಿಂದ ಸ್ಟ್ರಾಟಜಿ ಏನ್ ಯೂಸ್ ಮಾಡತ್ತಿಲ್ಲ ನೀ, that is the most wonderful strategy in the world. ಯಾರ್ದು ಏನು ಕಾಪಿ ಮಾಡಕ್ ಹೋಗ್ಬೇಡ. ಯಾರೋ 4 ಗಂಟೆ ಕೇಳ್ತಾನ ಅಂತಾರೆ, ಬೇಡ, ನೀ 5 ಗಂಟೆ ಕೇಳ್ತಿಲ್ಲ, 5 ಗಂಟೆ ಕೇಳ್ತ ಕರೆಕ್ಟ್ ಆಗಿ ನಿನ್ನ ಸ್ಟ್ರಾಟಜಿ ಪ್ರಕಾರ ವರ್ಕ್ ಮಾಡು. ಒಂದ್ ಸ್ವಲ್ಪ ಹುಮ್ಮಸ್ಸಿರ್ಲಿ, ಒಳಗ್ ಹುರುಪಿರ್ಲಿ, ನಾ ಅನ್ನೊಂದು ಆಗಬೇಕ ಇವತ್ತು ಈ ಸತ ಟಾರ್ಗೆಟ್ ಮಾರ್ಕ್ಸ್ ರೀಚ್ ಆಗ್ಬೇಕ. ಕ್ವಾಲಿಫಿಕೇಶನ್ ಮಾರ್ಕ್ಸ್ 90 ಐತಿ, 90 ತಗೋದೇನ್ ದೊಡ್ಡ ಸಾಹಸ ಅಲ್ಲ. ಟಾರ್ಗೆಟ್ ಮಾರ್ಕ್ಸ್ ರೀಚ್, ನೀ 120 ಅಂತ ಶತ ಬೇಕಾದ ಅಲ್ಲಿ 120ನ ಆಗ್ಬೇಕು ಮಾರ್ಕ್ಸ್. 110 ಅಂತ ಅನ್ಕೊಂಡ್ ನೀ ಅನ್ಕೊಂಡಿದ್ದ, ನಾ ಹೆಚ್ಚ ಕಡಿಮೆ ಅಂತ ಯಾರನ್ನೂ ಇಲ್ಲಿ ಕಂಪ್ಯಾರಿಸನ್ ಮಾಡತ್ತಿಲ್ಲ. 110 ಅನ್ಕೊಂಡಿರಲ್ಲ, 110 ಆಗ್ಬೇಕು. 109 ಬಿದ್ರು ನೀ ಫೇಲ್ಯೂರ್ ಆದಂಗ. ಎಕ್ಸಾಮಿನೇಷನ್ ಒಳಗ್ ಕ್ವಾಲಿಫೈ ಆಗಿರ್ತಿ, ಬಟ್ ನೀ ಅನ್ಕೊಂಡಿದ್ದ 110 ಅಂದ್ರೆ 110 ಮ್ಯಾಗ ಆಗ್ಬೇಕು, 110 ಪ್ಲಸ್ ಇರ್ಬೇಕು. ಓಕೆ, ಎಲ್ಲ ನನ್ನ ಯೂಟ್ಯೂಬ್ ಸಬ್ಸ್ಕ್ರೈಬರ್, ನನ್ನ ಫ್ಯಾಮಿಲಿ, ನನ್ನ ಮಿತ್ರರು, ನನ್ನ ಆತ್ಮೀಯರು ಎಲ್ಲರದು ಆಗಲಿ ಅಂತ ನಾನು ಕೂಡ ದೇವರಲ್ಲಿ ಪ್ರಾರ್ಥಿಸ್ತೀನಿ. ಎಲ್ಲರದು ಈ ಸಲ TET ಆಗಲಿ, ಎಲ್ಲರದು ಕ್ಲಿಯರ್ ಆಗಲಿ. TET ಆಗಲಿಲ್ಲ, ನೀವು ಅನ್ಕೊಂಡಷ್ಟು ಮಾರ್ಕ್ಸ್ ಆಗಲಿ. ಎಲ್ಲರೂ ಭಾಳ ಸಪೋರ್ಟ್ ಮಾಡತ್ತೀರಿ, ಇದೇ ಸಪೋರ್ಟ್ ಅನ್ನ ಮಾಡ್ತಾ ಇರಿ. ನಾ ಇನ್ನೂ ಮುಂದೆ ಹೆಚ್ಚಿನ ನನ್ನಲ್ಲಿರುವಂತ ಕೆಲವೊಂದಿಷ್ಟು ಐಡಿಯಾಸ್ಗಳನ್ನ, ಕೆಲವೊಂದಿಷ್ಟು ಟಿಪ್ಸ್ ಟ್ರಿಕ್ಸ್ ಐಡಿಯಾಸ್ಗಳನ್ನ ನಿಮ್ ಜೊತೆ ಶೇರ್ ಮಾಡ್ಕೋತಾ ಇರ್ತೇನೆ. ಅದು ಸಣ್ಣದಾಗ್ಲಿ ದೊಡ್ಡದಾಗ್ಲಿ, ಬಟ್ ನನಗೆ ಏನ್ ಅನಿಸ್ತೈತಿ ಅದನ್ನ ನಿಮ್ಗೆ ಶೇರ್ ಮಾಡ್ತೀನಿ. ಓಕೆ, ಇನ್ನು ಮುಂದೆ TET ಆದ್ಮ್ಯಾಗೂ GPSTR ಕರೀತಾರೋ, PSTR ಕರೀತಾರೋ, it means CET ಕರೀತಾರೋ, ಅವಾಗ ಕೂಡ ನಾನು ನಿಮ್ ಜೊತೆ ಇರ್ತೀನಿ. ಕೆಲವೊಂದಿಷ್ಟು ಐಡಿಯಾಸ್ಗಳನ್ನ ಡಿಸ್ಕಷನ್ ಮಾಡೋಣ. ನೀವೇನಾದ್ರೂ ಕಾಮೆಂಟ್ ಹಾಕಿರಿ ಅಂದ್ರೆ ಅದಕ್ಕೆ ನಾ ರೆಸ್ಪಾಂಡ್ ಮಾಡಿ ಅದನ್ನು ವಿಡಿಯೋ ಮಾಡ್ಬೇಕಾ ಹಾಕ್ತೀನಿ. ಎಲ್ಲಾದ್ರೂ ಯಾವ್ದಾದ್ರು ಕಾನ್ಸೆಪ್ಟ್ ಅರ್ಥ ಆಗಲಿಲ್ಲ ಅಂದ್ರೆ ಅದನ್ನು ಕೂಡ ಹೇಳ್ತಾರೆ, ಅದಕ್ಕೊಂದು ಸಪ್ಲಿಮೆಂಟರಿ ವಿಡಿಯೋ ಅಂತ ಹೇಳಿ ಮಾಡಿ ಅದನ್ನು ಕೂಡ ಹಾಕ್ತೀನಿ. ಈಗ LBA ಮ್ಯಾಗ ನಾವು ಕಾನ್ಸಂಟ್ರೇಟ್ ಮಾಡೋಣ. LBA ಕ್ವಶನ್ಸ್ಗಳನ್ನ ನಾ ಬಿಡಿಸುವಂತ ಹೋಗ್ತೀನಿ, ಅದನ್ನು ನೀವು ನೋಡುವಂತ ಪ್ರಯತ್ನವನ್ನ ಮಾಡ್ರಿ. 9th 10th 8th ಇವು ಮೂರದ್ರ ಮ್ಯಾಗ ಹೆಚ್ಚಿನ ಫೋಕಸ್ ಅನ್ನ ಇಡ್ರಿ. ಸ್ವಲ್ಪ PUC ನೋಡೋರಿದ್ರೆ ನೀವು ಸ್ವಲ್ಪ ಆರ್ಟ್ಸ್ ಬ್ಯಾಕ್ಗ್ರೌಂಡ್ದವ್ರು PUC ಕ್ವಶನ್ಸ್ಗಳು ಭಾಳ ಬರತ್ತಾವು. PUC ಒಂದ್ ಸ್ವಲ್ಪ ಇತಿಹಾಸ, PUC ಭೂಗೋಳ, PUC ಅರ್ಥಶಾಸ್ತ್ರ, PUC ವ್ಯವಹಾರ ಅಧ್ಯಯನ ಏನಾದ್ರು ಇದ್ರ ಅದನ್ನೊಂದ್ ಸ್ವಲ್ಪ ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಇದ್ದಿದ್ದು ನೋಟ್ಸ್ ಮಾಡಿ ಇಟ್ಕೋರಿ. ಇಂಪಾರ್ಟೆಂಟ್ ಬಗ್ಗೆ ಒಂದ್ ಸ್ವಲ್ಪ ಗಮನ ಕೊಡ್ರಿ ಅಷ್ಟ. ಓಕೆ, ಮತ್ತು SMART THINK ಮಾಡ್ರಿ, ಯಾವ ರೀತಿಯಾಗಿ ಕ್ವಶನ್ಸ್ಗಳು ಅರೈಸ್ ಆಗ್ತಾವ ಅಂತ ಹೇಳಿ. ಓಕೆ, ಇಷ್ಟು ನೀವು ಅಂದ್ರೆ ಈ 60 ಮಾರ್ಕ್ಸ್ ಸೆಕ್ಷನ್ ಏನೈತ್ಲ, ನಾವು ಸೈನ್ಸ್ ಬ್ಯಾಕ್ ಗ್ರೌಂಡ್ದವ್ರಿಗೆ ಮ್ಯಾಥ್ಸ್ ಸೈನ್ಸ್ 60 ಮಾರ್ಕ್ಸ್, ಈ ಆರ್ಟ್ಸ್ ಬ್ಯಾಕ್ ಗ್ರೌಂಡ್ದವ್ರಿಗೆ ಸೋಷಿಯಲ್ ಸ್ಟಡಿ 60 ಮಾರ್ಕ್ಸ್. ಈ ಒಂದ್ ಸ್ವಲ್ಪ ನಮ್ ಹಿಡಿತದಾಗಿದ್ದು ಅಂತ ತಿಳ್ಕೊರೆ. ಆಮೇಲೆ ಕನ್ನಡ ಇಂಗ್ಲೀಷ್ ಅಂತೂ ಈಸಿ ರೀ, ಭಾಳ ಈಸಿ ಬಿಡಿಸ್ಬೋದು ನೀವು. ಏನಿಲ್ಲ ಅಂದ್ರು ನೀವು ಓದೇ ಓದೇ ಇಲ್ಲ ಅಂದ್ರೂ ನಾರ್ಮಲ್ ರೀಅರೇಂಜ್ಮೆಂಟ್ ವರ್ಡ್ಸ್ಗಳ, ನಾರ್ಮಲ್ ಸಮಾನಾರ್ಥಕ ಪದಗಳ, ನಾರ್ಮಲ್ ನೀ ಎಲ್ಲಾ ಕಲ್ತಿರ್ತಿ ಅಂತಾವ್ ಇರ್ತಾವ. ಏನಿಲ್ಲ ಅಂದ್ರೂ 20 ಕ್ರಾಸ್ ಮಾಡ್ಬೋದು ನೋಡ್ರಪ್ಪ, 20 ಕ್ರಾಸ್ ಮಾಡ್ಬೋದು. ಮತ್ತೆ ಅದ್ರೊಳಗೆ ಸ್ವಲ್ಪ ನೀ ಟಚ್ ಇದೆಯಾ ಅಂದ್ರೆ 25 ಏನ, 26 ಏನ, 30 ಔಟ್ ಆಫ್ 30 ಏನ ಮಾಡ್ಬೋದು. ಈಸಿ ಇರ್ತಾವ, ಈಸಿ ಇರ್ತಾವ. ಈಗ ಎಸ್ ಎಲ್ ಭೈರಪ್ಪ ಅವ್ರ ನಿಧನರಾದ್ರು, ಅವ್ರದ್ದು ಏನಾರು ಕ್ವಶನ್ ಕೇಳ್ತಾರೆ, ದಾಟು ಕೃತಿ ಯಾರು ಬರ್ದಾರು, ಅಥವಾ ಅವ್ರು ಯಾವ ಕೃತಿಗೆ ಸರಸ್ವತಿ ಸಮ್ಮಾನ ದೊರೀತು, ಈ ಟೈಪ್ ಆಫ್ ಕ್ವಶನ್ಸ್ಗಳ. ಅಂದ್ರೆ ಇವು ಭಾಳ ಇರುದಿಲ್ಲ, ಒಂದ್ ನಾಲ್ಕೈದು ಇರ್ತಾವ. ಗ್ರಾಮ್ಯಾಟಿಕ್ ಕ್ವಶನ್ಸ್ಗಳು ಭಾಳ ಇರ್ತಾವ. ರೀಅರೇಂಜ್ಮೆಂಟ್ ವರ್ಡ್, ಒಂದ್ ಪ್ಯಾರಾಗ್ರಾಫ್ ಕೊಟ್ಟು ಬರೆಯುವ, ಒಂದ್ ಏಳೆಂಟು ಅವ ಇರ್ತಾವ ಪ್ಯಾರಾಗ್ರಾಫ್ ಬರೆಯುವ, ಅಲ್ಲೇ 8 ಮಾರ್ಕ್ಸ್ ಬರ್ತಾವ ನಿಮ್ಗೆ. ಅದನ್ನ ಯಾರಿದ್ರು ಬರೀತಾರ. ಮ್ಯಾಗ ಇರ್ತೈತೆ ಪ್ಯಾರಾಗ್ರಾಫ್ದಾಗ ರಾಮನು ಕಾಡಿಗೆ ಹೋದನು, ಕೆಳಗ್ ಮತ್ತೆ ಅದ ಕ್ವಶನ್ ರಾಮನು ಎಲ್ಲಿಗೆ ಹೋದನು, ಮ್ಯಾಗ ನೋಡಿ ಬರೆಯುವ ಕಾಡಿಗೆ ಅಂತೇಳಿ. ಕಾಡಿ ಆಪ್ಷನ್ ಇರ್ತದೆ, ಟಿಕ್ ಹಾಕುದು. ನೀ ಕನ್ನಡ ಇಂಗ್ಲೀಷ್ ಒಟ್ಟ ತಲೆ ಕೆಡ್ಸ್ಕೊಬೇಡ್ರಿ. ಸೈಕಾಲಜಿ ಏನೈತಿ ಒಂದ್ ಸ್ವಲ್ಪ ಅದನ್ನ ಸ್ಟಡಿ ಮಾಡ್ಬೇಕಾಕೈತಿ. ಬಿಗಿನರ್ಸ್ ವಾಮದೇವಪ್ಪ ಬುಕ್ ಬೇಡ ನನ್ನ ಪ್ರಕಾರ, ಕೆ ಎಂ ಸುರೇಶ್ ಮಾಡ್ಕೋರಿ. ಸ್ವಲ್ಪ ನೀವು ಪರಿಣಿತಿ ಇದ್ರಿ ಅಂದ್ರೆ ವಾಮದೇವಪ್ಪ ಬುಕ್ ಓದೋರಿದ್ರೆ ಓದ್ರಿ. ವಾಮದೇವಪ್ಪ ಅವ್ರದ ಕ್ವಶನ್ ಬ್ಯಾಂಕ್ ಐತಿ ಒಂದ್, ಮಾನಸಿಕ ಇದ್ರದ ಶೈಕ್ಷಣಿಕ ಮನೋವಿಜ್ಞಾನ ಮಸ್ತ್ ಐತಿ, ಅಗದಿ ಮಸ್ತ್ ಐತಿ. ನೀವು ಆ ಕ್ವಶನ್ಸ್ ಗಳನ್ನ ಬಿಡಿಸ್ಕೊತ ಹೋದ್ರ ಅಂದ್ರೆ ನಿಮ್ಗೆ ಸಂಭವನೀಯ ಪ್ರಶ್ನೆಗಳು ಗೊತ್ತಾಗ್ತಾವ. ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ ಅನ್ನ ಮಾಡಿದ ಕೂಡಲೇ ಮಾಡ್ರಿ, ಅದನ್ನ ಹೇಳೋ ಟ್ರಿಕ್ಸ್ ಮತ್ತೆ ಒಂದೇ ತಗೊಂಡ ಮಾಡ್ಕೋತಾರೆ. ಪ್ರೀವಿಯಸ್ 2014ರಿಂದ ಕ್ವಶನ್ಸ್ ಗಳನ್ನ ಸ್ವಲ್ಪ ಅನಾಲಿಸಿಸ್ ಮಾಡ್ರಿ, ಅದೇನ್ ಬಹಳ ತಿಳಿದಿಲ್ಲ, ಒಂದ್ ಐದಾರು ದಿನದಾಗ ಕವರ್ ಮಾಡಬಹುದು. ಬಡ ಬಡ ನಿಮ್ದು ಯಾವ ಸೆಕ್ಷನ್ ಅದ ಕ್ವಶನ್ಸ್ ಗಳನ್ನ ನೀವು ಮಾರ್ಕ್ ಮಾಡ್ಕೊತ ಹೋಗುದು, ನೋಡ್ಕೊತ ಹೋಗುದು. ಅಂದ್ರೆ ನಿಂಗೆ ಒಂದು ಐಡಿಯಾ ಸಿಗ್ತೈತಿ, ಈ ರೀತಿ ಕ್ವಶನ್ಸ್ ಬಂದಾವ ಅಂತ ಹೇಳಿ. ಆ ಐಡಿಯಾ ಬೇಸ್ಮೆಂಟ್ ಇಟ್ಕೊಂಡು ನೀ ಯಾವ್ದೋ ಮುಂದೆ ಯಾವ್ದೋ ಸಂಭವನೀಯ ಪ್ರಶ್ನೆ ಪತ್ರಿಕೆಗಳನ್ನ ನೋಡಾಕತ್ತಿ ಅಂದ್ರ, ಅಥವಾ ಸಂಭವನೀಯ ನೀನ ಒಂದು ರೆಡಿ ಮಾಡ್ಕೊಳತ್ತಿದ್ದಿ ಅಂದ್ರೆ ನೀನು ಪೂರ್ತಿ ಆದಂತ ಒಂದು ನಾಲೆಜ್ ಸಿಗ್ತೈತಿ. ಓಕೆ, ಮತ್ತೇನಾದ್ರು ನನಗೆ ಏನಾದ್ರು ಅನಿಸ್ತಂದ್ರ ಮತ್ತೆ ಈ ರೀತಿಯಾಗಿ ನಿಮ್ ಮುಂದೆ ಬರ್ತೀನಿ, ಅದನ್ನ ಶೇರ್ ಮಾಡ್ಕೋತೀನಿ, ನಿಮ್ಗೆ ತಿಳಿಸುವಂತ ಪ್ರಯತ್ನ ಮಾಡ್ತೀನಿ. LBA ಮ್ಯಾಗ ಗಮನ ಕೊಡ್ರಿ, ನನ್ನ ವಿಡಿಯೋ ಅದಾವ ಅವನು ಕೂಡ ನೋಡ್ರಿ. ಎಸ್, ಎಲ್ಲರಿಗೂ ಒಳ್ಳೇದಾಗ್ಲಿ, ನಿಮ್ ಸ್ಟಡಿ ಹಿಂಗಾಗಿ ಮುಂದುವರಿಲಿ, ಮಾಡ್ಕೋತಾ ಇರ್ರಿ. ಒಟ್ಟ ನಿನ್ ಕನಸಿನ ಒಂದು ಹುದ್ದೆಯನ್ನ ತಗೋ ಮಟ್ಟ ಇದನ್ನ ನಿಲ್ಲಿಸ್ಬೇಡ್ರಿ. ಇದು ನಮಗೊಂದು ಅಪರ್ಚುನಿಟಿ ಇದು ಬೇಡ. ಅದ ಟೀಚರ್ ಅನ್ನೋದು ಒಂದು ಎಕ್ಸ್ಟರ್ನಲ್, ಒಂದು ಎಕ್ಸ್ಟ್ರಾ ವರ್ಕ್ ಇದ್ದಂಗೆ. ಮತ್ತೆ ನೀವು PSI exam ಬರಿಬೋದು, KAS exam ಬರಿಬೋದು, UPSC exams ಬರಿಬೋದು, SSC ಅವನ ಇವನ ಎಲ್ಲ ಬರಿಬೋದು. ಬೇಡ ಆದವ್ರಿಗೆ ಒಂದು ಟೀಚಿಂಗ್ ಎಕ್ಸಾಮಿನೇಷನ್ ಅನ್ನೋದು ಒಂದು ಎಮೋಷನ್ ಅದ, ಎಕ್ಸಾಮ್ ಅಲ್ಲದ ಒಂದು ಎಮೋಷನ್ ಅದ ಟೀಚರ್ ಆಗೋದ. ಓಕೆ, ಅದ್ರ ಸಂಬಂಧ ಅದನ್ನ ಬರೆಯತ್ತಾರ ಅಂದ್ರೆ, TT ಮಾಡತ್ತಾರ ಅಂದ್ರೆ ಒಂದ್ ಸ್ವಲ್ಪ ಅದ ಎಮೋಷನಲಿನ ಕನೆಕ್ಟ್ ಆಗಿರೋದಕ್ಕ ವರಿ ಮಾಡ್ಕೊಳಕ್ ಹೋಗ್ಬೇಡ್ರಿ, ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ. ಈ ಸಲ ಆಗ್ಲಿಲ್ಲ ಅಂದ್ರೆ ಮತ್ತೆ ಮುಂದೆ ಹೋಪ್ ಇರ್ಬೇಕು ಮನುಷ್ಯಾಗ. ಓಕೆ, ವರಿ ಬೇಡ.
ಓಕೆ, ಎಸ್, ಎಲ್ಲರಿಗೂ ಆಲ್ the best, ಎಲ್ಲರಿಗೂ ಒಳ್ಳೇದಾಗಲಿ. I hope ಈ ವಿಡಿಯೋ ನಿಮ್ಗೆ ಲೈಕ್ ಆಗಿರ್ತೈತಿ. ಒಂದು ಲೈಕ್ ಬಟನ್ ಒತ್ತರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಯಾಕಂದ್ರೆ ಮುಂದೆ ನಾ ಎಲ್ಲಾ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತೀನಿ. ಇನ್ನ ನಾನು ಭಾಳ ಭಾಳ ವಿಚಾರಗಳು ಅದಾವ, ಅವನ್ನೆಲ್ಲ ನಿಮ್ಗೆ ಹೇಳ್ಬೇಕು. ಬಟ್ ನಾ ನಿಮ್ಗೆ ನೋಟಿಫಿಕೇಶನ್ ಬರ್ತೈತಿ ಅಷ್ಟ. ಸಬ್ಸ್ಕ್ರೈಬ್ ಮಾಡ್ಕೊರಿ ಯಾರ ಮಾಡ್ಕೊಂಡಿಲ್ಲ. Thank you.